Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun.
Good morning. ಹೇಳ್ರಿ. ನಮ್ಮನೆಯವ್ರು ಯಾಕೆ ಇವತ್ತು ವ್ಲಾಗ್ ಶುರು ಮಾಡಂತ ಹೇಳಲೇ ಇಲ್ಲಪ್ಪ.
She puts her hand in mine.
ಅವ್ರು ಹೇಳಿದ್ರೊಳಗೆ ನಾನೇ ಶುರು ಮಾಡಿದೆ. ಇವತ್ತು ಸಾಗರ ಹೋಗ್ತಾ ಇದೀವಿ.
We wanna chase the night, wanna dance to the light, pull the stars from the sky, just two hearts running wild.
ನಮ್ಮನೆಯವರಿಗೆ ಕೆಲಸ ಇತ್ತಂತೆ, ಹಂಗೆ ಬರ್ತೀಯಾ ಅಂತ ಕೇಳಿದ್ರು. ಬೆಳಗ್ಗೆ ನನಗ್ ನಿಜ ನಂಗೂ ಯಾಕೋ ಏನು ಬೇಡ ಆಗಿತ್ತು. ನಾವು ನಿನ್ನೆಯಿಂದ plan ಮಾಡ್ತಾ ಇದೀವಿ ಮೂವಿ ಹೋಗೋಣ ಅಂತ ಹೇಳಿ.
Never sleep, never stop. As we shout from the top, we're gonna, we're gonna be two hearts running wild.
Rajbhog ಥರನ ಮಾಡಿ.
Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ಇವತ್ತು ತಿಂಡಿ ಚಪಾತಿ ಮಾಡಿ, ನನ್ನ ಬಳ್ಳಿಲೇ ಸ್ವಲ್ಪ ತೊಂಡೆಕಾಯಿ ಬಿಟ್ಟಿತ್ತು. ನಾನು ಅವಾಗವಾಗ ಬಿಟ್ಟಾಗ ಕೊಯ್ದು ಕೊಯ್ದು ಒಂದಷ್ಟು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಯಾಕಂದರೆ ಬಳ್ಳಿಲೇ ಹಣ್ಣಾಗಿಬಿಡುತ್ತಲ್ಲ, ಹಾಗಾಗಿ ಈಗ ಎಷ್ಟು ಬಿಟ್ಟಿದ್ದೋ ಅಷ್ಟನ್ನು ಕೊಯ್ಕೊಬಂದು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ನೋಡಬೇಕು. ಬರೀ ತೊಂಡೆಕಾಯಿ ಮಾಡೋಕ್ಕಾಗುತ್ತೆ, ಜಾಸ್ತಿ ಇದ್ದರೆ ಬರೀ ತೊಂಡೆಕಾಯಿ ಅಷ್ಟೇ ಮಾಡ್ತೀನಿ. ಕಮ್ಮಿ ಇತ್ತಂದರೆ ಅದಕ್ಕೆ ಸ್ವಲ್ಪ ಗೋಬಿ ಏನಾದರೂ ಹಾಕಿ ತೊಂಡೆಕಾಯಿ ಹಾಗೆ ಗೋಬಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ತೊಂಡೆಕಾಯಿ ಬಿಡ್ತಾ ಇದೆ. ತುಂಬ ಬಳ್ಳಿ ಹಾಳಾಗಿಬಿಟ್ಟಿತ್ತು, ಇವಾಗ ಪರವಾಗಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಸಿಗುತ್ತೆ. ನಾನು ಈ ಥರ ಕೊಯ್ದು ಕೊಯ್ದು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ನಾಲ್ಕು ಐದು ಹೀಗೆ ಏಳು ಎಂಟು ಸಿಗುತ್ತೆ. ಅದನ್ನೆಲ್ಲ ಕೊಯ್ದು ನಾನು ಈ ಥರ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಮನೆ ಹತ್ರ ತರಕಾರಿ ಬೆಳ್ಕೊಂಡ್ರೆ ನೋಡಿ ಇದೊಂದು ಅಡ್ವಾಂಟೇಜ್, ಯಾವಾಗ ಬೇಕೋ ಆವಾಗ ಹೋಗಿ ಫ್ರೆಶ್ ಆಗಿ ಕೊಯ್ಕೊಂಬಂದು ತರಕಾರಿಗಳನ್ನ ಅಡುಗೆಗೆ ಯೂಸ್ ಮಾಡ್ಬೋದು. ಕೆಲವೊಂದು ನೋಡಿ ಅದರಲ್ಲೂ ಹಣ್ಣಾಗಿ ಹೋಗಿತ್ತು, ಒಂದು ಸ್ವಲ್ಪ ಮಾತ್ರ ಇತ್ತು. ಹಾಗೆ ಸ್ವಲ್ಪ ಚಪ್ರದವರೆ ಕೂಡ ಬಿಟ್ಟಿತ್ತು. ಅದು ಎಲ್ಲದನ್ನು ಹಾಕಿ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ, ಅದೇ ಯಾವ ಥರ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಾಗೆಯೇ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಹೇಗಿದ್ದರೂ ಯೂಟ್ಯೂಬ್ ಇದೆಯಲ್ಲ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ ತೊಂಡೆಕಾಯಿ ಪಲ್ಯ ಅಂತ. ಇದೊಂಥರ ಹೊಸ ಥರ ತೋರಿಸಿದ್ರು, ಹಾಗಾಗಿ ಅದೇ ಥರ ಮಾಡೋಣ ಅಂತ.
ಒಂದೂವರೆ ಚಮಚದಷ್ಟು ಕಡಲೆಬೇಳೆ ಹಾಕಿದ್ದೀನಿ, ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕಿದ್ದೀನಿ, ಒಂದು ಹತ್ತು ಕಾಳಷ್ಟು ಮೆಂತೆ ಹಾಕಿದ್ದೀನಿ, ಹಾಗೆಯೇ ಒಂದು ಕಾಲು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಹಾಕಿ ಸ್ವಲ್ಪನೇ ಸ್ವಲ್ಪ ಸಾಸಿವೆ ಹಾಕಿ ಇದನ್ನು ಚೆನ್ನಾಗಿ ಕೊಬ್ಬರಿ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಆನಂತರ ಇದಕ್ಕೆ ಒಣಮೆಣಸು ಹಾಕೋದಕ್ಕೆ ಕೇಳಿದರು. ನಾವು ಒಣಮೆಣಸು ಬದಲು ಅಚ್ಕಾರದ ಪುಡಿ ಹಾಗೆಯೇ ಚೂರೇ ಚೂರು ಕಾಯಿ ತುರಿನ ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ನಾನು ರುಬ್ಕೊತೀನಿ ಮಿಕ್ಸಿ ಜಾರಲ್ಲಿ. ಹಾಗೆಯೇ ತೊಂಡೆಕಾಯಿ ಸ್ವಲ್ಪ ಇತ್ತಲ್ವ, ಅದಕ್ಕೆ ಗೋಬಿ ಮಿಕ್ಸ್ ಮಾಡೋಣ ಅಂತ ಗೋಬಿನ ಸ್ವಲ್ಪ ಹೆಚ್ಚಿ ಅದಕ್ಕೆ ಉಪ್ಪು ಹಾಕಿ ಬಿಸಿನೀರು ಹಾಕಿ ಇಟ್ಟಿದ್ದೀನಿ. ಹಾಗೆಯೇ ಈ ಕಡೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಹಾಗೆ ಉದ್ದಿನಬೇಳೆ ಹಾಕಿದ್ದೀನಿ, ಹಾಗೆ ಈರುಳ್ಳಿ ಮತ್ತು ಒಂದು ಟೊಮೆಟೊನ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಟೊಮೆಟೊ ಬೇಕಾದರೆ ನೀವು ಸ್ಕಿಪ್ ಮಾಡಬಹುದು, ಯಾಕಂದರೆ ಒಂದೊಂದು ಸಲ ತೊಂಡೆಕಾಯಿ ಕೂಡ ಹುಳಿ ಇರುತ್ತೆ, ಹಾಗಾಗಿ ಹುಳಿ ಕೂಡ ಇದಕ್ಕೆ ಸ್ವಲ್ಪ ಕಮ್ಮಿ ನೋಡಿ ಹಾಕಿದ್ರೆ ಒಳ್ಳೆಯದು. ನಾನು ಉದ್ದಿನಬೇಳೆ ಚೂರು ಕೆಂಪಾಗಬೇಕಾಗಿತ್ತು, ಅದಕ್ಕಿಂತ ಮುಂಚೆಯೇ ಈರುಳ್ಳಿನ ಹಾಕಿದೆ. ನೀವೇನಾದರೂ ಹಾಕೋದಿದ್ದರೆ ಸ್ವಲ್ಪ ಈರುಳ್ಳಿ ಕೆಂಪಾದ ನಂತರ ಹಾಕಿ, ಈರುಳ್ಳಿ ಕೆಂಪು ಸಾರಿ ಉದ್ದಿನಬೇಳೆ ಕೆಂಪಾದ ನಂತರ ಹಾಕಿ. ನಾನು ಈರುಳ್ಳಿ ಸ್ವಲ್ಪ ಕೆಂಪಾದ ನಂತರ ನಾನು ಟೊಮೆಟೊ ಮತ್ತು ಹೂಕೋಸನ್ನ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದು ಬೇಯೋಷ್ಟೊತ್ತಿಗೆ ನಾನು ಸ್ವಲ್ಪ ಟೀನಾದರೂ ಕುಡ್ಕೊಬಿಡೋಣ ಅಂತ ಈ ಕಡೆ ಟೀಗೆ ಕೂಡ ಇಟ್ಕೊಂಡಿದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher.
ನೋಡಿ, ಇಷ್ಟು ಬೆಂದ ನಂತರ ನಾನು ಇದಕ್ಕೆ ತೊಂಡೆಕಾಯಿನ ಸೇರಿಸ್ತಾ ಇದ್ದೀನಿ. ತೊಂಡೆಕಾಯಿ ಕೂಡ ಬೇಗ ಬೆಂದುಬಿಡುತ್ತೆ, ಒಗ್ಗರಣೆಲೇ ಬೇಯಿಸ್ಕೊಂಡ್ರೂ ಬರುತ್ತೆ. ನೀವು ಬೇಕಿದ್ದರೆ ಇದನ್ನು ಕುಕ್ಕರಲ್ಲಿ ನೀರು ಹಾಕದೇನೆ ಒಂದು ಪಾತ್ರೆಯಲ್ಲೇ ಇಟ್ಟು ಕೂಡ ಬೇಯಿಸಿ ಹಾಕಿದ್ರೆ ನಿಮಗೆ ಪಲ್ಯ ಬೇಗ ಆಗುತ್ತೆ. ಆದರೆ ಒಗ್ಗರಣೆಯಲ್ಲಿ ಬೆಂದ್ರೇ ಒಂದು ಟೇಸ್ಟ್ ಬರುತ್ತಲ್ವ, ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಒಂದು ಸ್ವಲ್ಪ ಗೋಡಂಬಿ ಕೂಡ ಹಾಕಬಹುದು. ಆಮೇಲೆ ಕಾಬೂಲ್ ಚೆನ್ನಾಗಿರುತ್ತೆ ಗೊತ್ತಾ, ಅದನ್ನು ಮಿಕ್ಸ್ ಮಾಡಿನೇ ಈ ಪಲ್ಯ ಮಾಡೋದು. ನಾನು ಸ್ವಲ್ಪ ಕಾಬೂಲ್ ಚೆನ್ನಾಗಿ ನೆನೆಸಿದ್ದಿರಲಿಲ್ಲಲ್ಲ, ಹಾಗಾಗಿ ಹೀಗೆ ಹಾಕಿದೆ. ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನಾನು ಬೇಯೋದಕ್ಕೆ ಬಿಟ್ಟಿದ್ದೀನಿ. ನೋಡ್ಬೋದು ಈಗ ಅದು ಮಿಕ್ ಆಗಲೇ ಹುರ್ಕೊಂಡಿದ್ದೆ ಅಲ್ಲ, ಅದನ್ನು ನಾನು ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೀರು ಹಾಕೋದೇನು ಬೇಡ, ಹಾಗೆ ಮಿಕ್ಸಿ ಜಾರಲ್ಲಿ ಡ್ರೈ ಆಗಿ ಮಾಡಿಕೊಂಡ್ರೆ ಬರುತ್ತೆ. ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ತೊಂಡೆಕಾಯಿ ಬೇಗನೆ ಬೆಂದುಬಿಡುತ್ತೆ, ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ. ಅದು ಬೆಂದ ನಂತರ ನಾನು ಆ ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ. ಹುಳಿ ಬೇಕಿದ್ದರೆ ಹಾಕಿ, ನಾನು ಹುಳಿ ಹಾಕಲಿಲ್ಲ, ಯಾಕಂದರೆ ಟೊಮೆಟೊನೂ ಹಾಕಿದ್ದೆ ಅಲ್ಲ, ಹಾಗಾಗಿ. ಮತ್ತು ತೊಂಡೆಕಾಯಿ ಕೂಡ ಕೆಲವೊಂದು ಹಣ್ಣಾಗಿದ್ದಿತ್ತು, ಹಾಗಾಗಿ ಅದು ಸ್ವಲ್ಪ ಹುಳಿ ಅಂಶ ಬಿಡುತ್ತೆ. ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕಿದ್ರೆ ಪಲ್ಯ ರೆಡಿ. ಖಂಡಿತ ಇದನ್ನು ಟ್ರೈ ಮಾಡಿ, ಚಪಾತಿಗೆ ತುಂಬ ಚೆನ್ನಾಗಾಗಿತ್ತು. ನನಗೆ ಗೋಬಿ ಬದಲು ಕಾಬೂಲ್ ಚೆನ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಗೋಬಿ ಮತ್ತು ತೊಂಡೆಕಾಯಿ ಅಷ್ಟು ಹೊಂದುತ್ತಿರಲಿಲ್ಲ, ಚಪಾತಿಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಮತ್ತು ಬೇರೆ ಏನೂ ಹೊಂದೋದಿಲ್ಲ ತೊಂಡೆಕಾಯಿ ಜೊತೆಗೆ, ಹಾಗಾಗಿ ನೋಡೋಣ ಅಂತ ಗೋಬಿನ ಹಾಕಿದೆ. ನಾನು ಒಂಚೂರೇ ಚೂರು ನೀರನ್ನು ಹಾಕಿ ಇದನ್ನು ಬೇಯಿಸಿದ್ದೀನಿ. ಖಂಡಿತ ಈ ಪಲ್ಯನ ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಈ ಮದುವೆ ಮನೆಗಳಲ್ಲಿ ಕೊಡ್ತಾರೆ ಗೊತ್ತಾ, ಅದೇ ಥರ ಇರುತ್ತೆ ಪಲ್ಯ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಎಲ್ಲಿಗೆ ಹೋಗ್ತೀವಿ ಏನು ಎತ್ತ ಅನ್ನೋದು ವಿಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ಚಪಾತಿನ ಮಾಡ್ತಾಯಿದ್ದೀನಿ. ಹಾಗೆಯೇ ಎಲ್ಲ ಕೆಲಸ ಕೂಡ ಆಯಿತು. ಬೇಗ ಬೇಗ ರೆಡಿ ಆಗಬೇಕಲ್ವ, ಹಾಗಾಗಿ ನೆಲ ಒರೆಸಿ ಎಲ್ಲ ಆಯಿತು. ಅದಾದ ನಂತರ ಈಗ ನಾನು ಚಪಾತಿನ ಉತ್ತಾ ಇದ್ದೀನಿ. ನಾನು ಯಾವಾಗಲೂ ಚಪಾತಿನ ಉದ್ದಬೇಕಿದ್ರೆ ಕೆಲವೊಬ್ರು ಹೇಳ್ತಾರೆ ನೀವು ಪೇಪರ್ ಮೇಲೆ ಉದ್ದಬೇಡಿ ಅಂತ. ನಾನು ಪೇಪರ್ ಮೇಲೆ ಉದ್ದೋದಿಲ್ಲ, ಈ ಥರ ಮಣೆ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಕಲ್ಲಿಂದು. ನಾನೇನು ಮಾಡ್ತೀನಿ ಅಂದರೆ ರೊಟ್ಟಿ ಎಲ್ಲ ಮಾಡ್ತೀನಲ್ವ, ಆ ಪೇ ಇದು ಪ್ಲಾಸ್ಟಿಕ್ ಶೀಟ್ ಇರುತ್ತೆ, ಒಂದೊಂದು ಸಲ ನಾನು ಪೇಪರ್ ಮೇಲೆ ಆ ಶೀಟ್ ಹಾಕ್ಕೊಂಡು ಉದ್ದುತ್ತೀನಿ. ಆವಾಗ ನಿಮ್ಗೆ ಏನು ಅನಿಸುತ್ತೆ, ಪೇ ಪೇಪರ್ ಮೇಲೆ ಉದ್ದುತ್ತಾ ಇದ್ದೀನಿ ಅಂತ ಅನಿಸುತ್ತೆ. ಆದರೆ ನಾನು ಪೇಪರ್ ಮೇಲೆ ಉದ್ದೋದಿಲ್ಲ, ಮತ್ತು ಪೇಪರ್ ಮೇಲೆ ಉದ್ದೋದಕ್ಕೆ ಕೂಡ ಚಪಾತಿ ಬರೋದಿಲ್ಲ. ಇನ್ನೊಂದಿನ ಯಾವತ್ತಾದರೂ ಉದ್ದಿದಾಗ ನಿಮಗೆ ತೋರಿಸ್ತೀನಿ. ಅವರೆಲ್ಲ ಹಾಗೆ ಕಮೆಂಟ್ ಹಾಕ್ತಾರೆ ಅಂತ ಹೇಳಿ ನಾನು ಈ ಮಣೆನ ಇಟ್ಕೊಂಡಿದ್ದೀನಿ. ಯಾಕೆ ಗೊತ್ತಾ, ಇದನ್ನ ಇಟ್ಕೊಂಡ್ರೆ ಇದನ್ನು ತೊಳಿಬೇಕು, ಚಪಾತಿ ಉದ್ದಿರೋದನ್ನು ತೊಳಿಬೇಕು, ಹಾಗಾಗಿ ಎರಡೆರಡು ಕೆಲಸ ಆಗುತ್ತೆ ಅಂತ ನಾನು ಆ ಥರ ಮಾಡ್ತೀನಿ. ಡೈರೆಕ್ಟಾಗಿ ಇದು ಸೆಲ್ಫ್ ಮೇಲೆ ಕೂಡ ಉದ್ಬೋದು. ನನಗೆ ಯಾಕೋ ಅದ್ರ ಮೇಲೆ ಉದ್ದಕ್ಕೆ ಅಷ್ಟು ಇಷ್ಟ ಆಗಲ್ಲ. ನಾನು ಅಡುಗೆ ಮಾಡಿರ್ತೀವಿ, ಅದು ನನಗೆ ಯಾಕೋ ಅದು ಹಂಗೆ ಅನಿಸುತ್ತೆ. ಹಾಗಾಗಿ ನಾನು ಯಾವತ್ತೂ ಡೈರೆಕ್ಟಾಗಿ ಅದ್ರ ಮೇಲೆ ಮಾಡೋದಿಲ್ಲ, ಈ ಥರ ಮಾಡ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never.
Good morning ಹೇಳಿ.
ಹಾಯ್,
ನಮ್ಮನೆಯವ್ರು ಯಾಕೆ ಇವತ್ತು ವ್ಲಾಗ್ ಶುರು ಮಾಡಂತ ಹೇಳಲೇ ಇಲ್ಲಪ್ಪ. ಅವ್ರು ಹೇಳೋದ್ರೊಳಗೆ ನಾನೇ ಶುರು ಮಾಡಿದೆ. ಇವತ್ತು ಸಾಗರ ಹೋಗ್ತಾ ಇದೀವಿ. ನಮ್ಮನೆಯವರಿಗೆ ಕೆಲಸ ಇತ್ತಂತೆ, ಹಂಗೆ ಬರ್ತೀಯಾ ಅಂತ ಕೇಳಿದ್ರು. ಬೆಳಗ್ಗೆ ನನಗೆ ನಿಜ ನಂಗೂ ಯಾಕೋ ಏನು ಬೇಡಾಗಿತ್ತು. ನಾವು ನಿನ್ನೆಯಿಂದ ಪ್ಲಾನ್ ಮಾಡ್ತಾ ಇದೀವಿ ಮೂವಿಗೆ ಹೋಗೋಣ ಅಂತ ಹೇಳಿ. ನಿನ್ನೆ ಎಷ್ಟೊತ್ತಿಗೆ ಬಂದ್ರು? ಹನ್ನೆರಡುವರೆಗೆ ಬಂದ್ರ? ನಿನ್ನೆ ಹನ್ನೆರಡುವರೆಗೆ ಬಂದ್ರು. ಮೂವಿಗೆ ಹೋಗೋಣವಾ ಅಂತ ಕೇಳಿದ್ರು. ನೋಡಿ ಎಷ್ಟು ಗಂಟೆಗಿದೆ ಅಂತ. ಎರಡು ನನ್ ಏನು ಕೆಲಸ ಆಗಿಲ್ಲ ನಿನ್ನೆ. ಗಿಡಕ್ ನೀರ್ ಬಿಡ್ತಾ ಇದೆ, ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ.
ಏನು ಟೈಮು?
ಟೈಮು ಹನ್ನೊಂದು ಮುಕ್ಕಾಲು.
ಎರಡೂವರೆ ಟಿಕೆಟ್ ಹೋಗೋಣ ಬ್ಯಾಕ್ ಸಾಗರ
ಎಲ್ಲಿದೆ ಸಾಗರದಲ್ಲಿ? ಎಲ್ಲಿದೆ?
ಶ್ರೀ ಟಾಕೀಸ್.
ನಿನ್ನೆನ ಅದೇ ನಾ ನೋಡೋಣ, ಇದು ಎರಡನೇ ಮೂವಿ ಆಗುತ್ತೆ ನಾವು ಸಾಗರದಲ್ಲಿ ನೋಡೋದು.
ಇದ್ರೆ ಹೋಗೋಣ.
ಬಾಹುಬಲಿ ನೋಡಿದ್ವಿ, ಅದು ಕೆಳಗಡೆ ಕೂರ್ತಾರಲ್ಲ ಅಲ್ಲಿ ಕುತ್ಕೊಂಡಿದ್ವಿ ಆ ಸಲ. ಅದಕ್ಕೇನಂತಾರೆ ನಂಗೆ ಅದು ಗೊತ್ತಿಲ್ಲ, ಬಾಲ್ಕನಿನ ಎಂತ ಅಂತಾರೆ. ಈ ಹುಡುಗರ ಹಠದಲ್ಲಿ ನಮಗೆ ಟಿಕೆಟ್ ಸಿಗದೆ ಆ ಮುಂದ್ಗಡೆ ಕೂರ್ತಾರೆ ಗೊತ್ತಾ, ಆ ಇದ್ರಲ್ಲಿ ಕುತ್ಕೊಂಡಿದ್ವಿ. ನಾನು ನಮ್ಮಮ್ಮ ಲಾಸ್ಟ್ ನೋಡಿರೋ ಮೂವಿ ಯಾವ್ದಂದ್ರೆ ಇದು, ಅದು ಶ್ರೀ ಮಂಜುನಾಥ. ಆ ಮೂವಿ ನೋಡಿದ್ವಿ ನಾನು ಅಮ್ಮ, ಅದೇ ಲಾಸ್ಟ್. ಅಮ್ಮ ಆಮೇಲೆ ಥಿಯೇಟ್ರಿಗೆ ಹೋಗಿಲ್ಲ. ನಾನು ಆಮೇಲೆ ಎಲ್ಲಿ ನಾನು ಇವರು ಯಾವಾಗ ಈಗ ಹಿಂಗೆ ಅಪರೂಪಕ್ಕೆ ಮೂರು ವರ್ಷ ನಾಲ್ಕು ವರ್ಷಕ್ಕೊಂದ್ಸಲ ಆ, ಹೋಗಿದ್ದು. ನಿನ್ನೆನೂ ಅದೇ ಮ್ಯಾಕ್ಸ್ ಪಿಕ್ಚರ್ಗೆ ಹೋಗ್ ಹೋಗೋಣ ಅಂತ ಶಿವಮೊಗ್ಗದಲ್ಲಿ ನೋಡ್ತಾ ಇದ್ವಿ. ಆಮೇಲೆ ಎರಡೂವರೆಗೆ ತೋರಿಸ್ತದು ಟೈಮು, ಅಂದ್ರೆ ಶೋ ಇದು ಏನು ಶೋ ಟೈಮ, ನಂಗೆ ಏನಂತಾರೆ ಏನಂತ ಗೊತ್ತಿಲ್ಲ. ಆಮೇಲೆ ನಂಗೆ ಅಷ್ಟು ಬೇಗ ಹೋಗಕ್ಕಾಗಲ್ಲ ಅಂತ, ಯಾಕಂದ್ರೆ ಊಟ ಮಾಡಿ ಹೋಗೋಣ ಅಂದ್ರಿ ಇವರು. ನಾನು ಅಡುಗೆನೂ ಮಾಡಿರ್ಲಿಲ್ಲ, ಸಾಂಬಾರಿಗೊಂದು ಬೇಳೆ ಬೇಯೋದಕ್ಕೆ ಹಾಕಿದ್ದೆ ಅಷ್ಟೇನೆ. ಆಮೇಲೆ ಬೇಡ ಬಿಡಿ ಅಂತ ಅಂದೆ. ನಿನ್ನೆ ನಮ್ಮನೆ ಹಂಗೆ ಹೊರಡಿಸಿ ನಂಗೆ ಬಿಟ್ರಲ್ಲ, ನಂಗೆ ಬೇಜಾರಾಗ್ತಾ ಇತ್ತು. ಬೆಳಿಗ್ಗೆ ನಂಗೆ ಯಾಕೋ ಮೂಡೇ ಇಲ್ಲ, ನಾನು ಇವತ್ತು ವ್ಲಾಗಲ್ಲಿ ಕೂಡ ಮಾತು ಆಡಿಲ್ಲ. ಆ, ಆಮೇಲೆ ನಮ್ಮನೆಯವರು ತಿಂಡಿಗೆ ಬರ್ತಾರ ಅಂದ್ರು, ಸಾಗರ ಹೋಗಿ ಬರೋಣ, ನನ್ನ ಕೆಲಸ ಇದೆ ಹೋಗೋಣವಾ ಅಂತ ಕೇಳಿದ್ರು. ಆಮೇಲೆ ಅವ್ರು ಹೇಳೋದಕ್ಕೂ ತಡ, ಬೇಗ ಬೇಗ ರೆಡಿಯಾಗಿ ಹೊರಟು ಕುತ್ಕೊಂಡಿದ್ದೀನಿ ಕಾರಲ್ಲಿ. ಕೇಳಿದ್ರು ಓಮಿನಿ ಒಯ್ಯೋಣವಾ ಕಾರ್ ಒಯ್ಯೋಣವಾ ಅಂತ. ಇದು ಹೊರಗೆ ಇತ್ತಲ್ಲ, ಇದನ್ನೇ ಒಯ್ಯೋಣ ನಡೀರಿ ಅಂತ ಓಮಿನಿನೇ ತಗೊಂಡು ಹೋಗ್ತಾ ಇದ್ದೀವಿ. ಹಂಗೆ ಅಲ್ಲ, ಒಂದೊಂದ್ಸಲ ಎಲ್ಲಿಗಾರು ಹೊಂಟು ತಕ್ ಹೊರಟು ಬಿಟ್ವಿ ಅಂದ್ರೆ ಒಂಥರ ಬೇಜಾರಾಗ್ತಿರುತ್ತೆ, ಎಲ್ಲಾರು ಹೋಗೋಣ ಹೋಗೋಣ ಅನ್ಸ್ತಿರುತ್ತೆ. ನಂಗೆ ನಿನ್ನೆ ಇಡೀ ದಿನ ಹಂಗೆ ಅನಿಸ್ತಾ ಇತ್ತು. ಸಂಜೆ ಪೇಟೆ ಹೋಗೋಣ ಅಂತಾನ ಅಂದಿದ್ರು ಅವ್ರು, ಅಲ್ಲಿಗೂ ಕರ್ಕೊಂಡು ಹೋಗ್ಲಿಲ್ಲಪ್ಪ ಎಂತಕ್ಕೇನ ಅಲ್ಲ. ಹ್ಞೂ ಅಂತಾರೆ ಮತ್ತೆ ಚೆನ್ನಾಗಿ.
ಸಂಜೆ ಬಂದಿದ್ದೆ ಲೇಟ್ ಆಯ್ತು.
ನಿನ್ನೆ ಅವ್ರು ಬಂದಿದ್ದು ಎಂಟು ಗಂಟೆ ಆಗಿತ್ತು. ಮೀಟಿಂಗ್ ಗೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ, ಮೀಟಿಂಗು ಈಟಿಂಗು ಆಮೇಲೆ ಬರೋಷ್ಟೊತ್ತಿಗೆ ಲೇಟ್ ಆಗಿತ್ತು. ಹಾಗೆ ಊಟ ಮಾಡಿದ್ವಿ, ಹಾಗೆ ಮಲಗ್ಬಿಟ್ವಿ. ಅದೇ ಇವತ್ತು ಸಾಗರ ಹೋಗ್ತಾ ಇದೀವಿ ಅವ್ರ ಕೆಲಸಕ್ಕೆ. ಹಾಗೆ ನಂದೊಂದು ಶ್ರೀಧರ ಆಶ್ರಮದಲ್ಲಿ ಏನು ವರದಳ್ಳಿ ಅಲ್ಲ, ನಾನು ಯಾವಾಗಲೂ ವರದಳ್ಳಿ ಹೆಸರು ಮರ್ತೇ ಹೋಗ್ಬಿಡುತ್ತೆ, ಶ್ರೀಧರ ಆಶ್ರಮ ಅನ್ನೋದು. ಅಲ್ಲಿ ನನ್ನೊಂದು ಹರಕೆ ಇತ್ತು, ಇವತ್ತು ಗುರುವಾರ ಬೇರೆ, ಹಾಗಾಗಿ ನಂಗೊಂದು ಹರಕೆ ಇತ್ತು, ನಾನು ಗುರುವಾರ ಬರ್ತೀನಿ ಅಂತ ಹೇಳ್ಕೊಂಡಿದ್ದೆ. ಮತ್ತೆ ಇವ್ರು ಹೊರಟಿದ್ರಲ್ವಾ, ಹಾಗಾಗಿ ನಂದು ಬೇಗ ಕೆಲಸನೂ ಆಗಿತ್ತು. ನಂದು ಇವತ್ತು ಗುರುವಾರ ಪೂಜೆ ಇರುತ್ತೆ ಅಲ್ಲ, ಅದನ್ನ ಮಾಡೋಣ ಅಂತ ಹೇಳಿ ಹ್ಮ್ ಹಾಗೆ ನಾನು ಬರ್ತೀನಿ ಅಂತ ಹೇಳಿದೆ. ಇಲ್ಲ ಅವರೇ ಕರೆದ್ರು, ಆಮೇಲೆ ನನಗೂ ಕರೆದ್ರೆ ಸಾಕಾಗಿತ್ತ, ಹೋಗೋದು ಇತ್ತಲ್ವಾ, ಹಾಗೆ ನಿಮ್ ಕೆಲಸ ಮುಗಿಸ್ಕೊಳ್ರಿ, ಆಮೇಲೆ ನಾನು ಒಂಚೂರು ಶ್ರೀಧರಾಶ್ರಮಕ್ಕೆ ಹೋಗಿ ಬರೋಣ ಅಂತ ಹೊರಟೆ. ನಂಗೆ ತುಂಬಾ ಕಮೆಂಟ್ ಬರುತ್ತೆ ಅಲ್ಲಿ ಬಂದಾಗೆಲ್ಲ, ವಿಡಿಯೋ ಹಾಕಿದಾಗ ಅಲ್ಲಿ ಯಾರೋ ಒಬ್ರು ಅವ್ರ ಮನೆ ಅಲ್ಲೇ ಸ್ವಲ್ಪ ದೂರದಲ್ಲಿ ಇದೆಯಂತೆ. ನಾವ್ ಯಾವತ್ತೂ ಪ್ಲಾನ್ ಮಾಡ್ಕೊಂಡೆಲ್ಲ ಹೋಗೋದಿಲ್ಲಲ್ಲ, ನಮ್ದೆಲ್ಲ ಒಂಥರ ಅನ್ಪ್ಲಾನ್ಡ್ ಟ್ರಿಪ್ಗಳು. ಹಂಗಾಗಿ ನೋಡಿ ಇವತ್ತು ನಾವು ಹೋಗ್ತೀನಿ ಅಂತ ನಿಜವಾಗ್ಲೂ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ. ಮತ್ತೆ ನಂಗೆ ನಿನ್ನೆಯಿಂದ ಯಾಕೋ ಒಂಥರ ಬೇಜಾರ್ ಬೇಜಾರ್ ತರ ಅನಿಸ್ತಾ ಇದೆ. ನಮ್ಮ ಮನೆಯವರು ಹನ್ನೆರಡು ಕಾಲಿಗೆ ನನ್ನನ್ನ ಬಿಟ್ಟು ಹೋದವರು ಒಂದು ಒಂದು ಗಂಟೆ ಇಪ್ಪತ್ತಾರು ನಿಮಿಷ ಆಯಿತು, ಇಷ್ಟೊತ್ತಾದರೂ ಬಂದಿಲ್ಲ. ಲೇಟ್ ಆಗುತ್ತೆ ಅಂತ ಹೇಳಾರು ಹೇಳ್ಬೋದಾಗಿತ್ತು. ಕೋರ್ಟು ಎದುರುಗಡೆ ನಿಂತ್ಕೊಂಡು ಕಾಯ್ತಾ ಇದ್ದೀನಿ. ಒಂದ್ಸಲ ಬಂದು ಹೇಳಿ ಹೋದರು, ಈ ಕಡೆ ಹೋದ್ರಪ್ಪ, ಆಗಲೇ ಆ ಕಡೆ ಹೋಗಿದ್ರು, ಈ ಕಡೆ ಹೋಗಿದ್ದಾರೆ. ಇಷ್ಟೊತ್ತಾದರೂ ಬಂದಿಲ್ಲ. ನನಗೆ ಮನೆಯಿಂದ ಹೊರಡಬೇಕಿದ್ರೇ ಏನಾದರೂ ಕುಡಿಬೇಕು ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಅಂದರೆ ಕಬ್ಬಿನಲ್ಲಿ ಕುಡಿಬೇಕು ಅಂತ ನಾನು ಹೇಳಿದ್ದೆ, ಆದರೆ ಎಲ್ಲಿ ಹುಡ್ಕಿದ್ರು ಅಲ್ಲಿ ಕಬ್ಬಿನಲ್ಲಿ ಸಿಗಲಿಲ್ಲ ನನಗೆ. ರೆಗ್ಯುಲರಾಗಿ ನಾವು ಕುಡಿಯೋ ಹತ್ರನೂ ಇರಲಿಲ್ಲ. ಹಾಗಾಗಿ ಇಲ್ಲಿ ಸಾಗರದಲ್ಲಿ ಕುಡಿಸ್ತೀನಿ ಬಾ ಅಂತ ಹೇಳಿದ್ರು. ಎದುರುಗಡೆ ಎಳ್ನೀರು ಮಾರ್ತಾ ಇದ್ದಾರೆ, ಕೋರ್ಟ್ ಎದುರುಗಡೆ ತಾಜಾ ಎಳ್ನೀರು ಅಂತ ಮಾರ್ತಿದ್ದಾರೆ. ಆದರೆ ಎಲ್ಲರೂ ಲೋಟದಲ್ಲಿ ಹಾಕೊಂಡು ಕುಡಿತಾ ಇದ್ದಾರೆ. ಅದೇನಂತ ನನಗೂ ಗೊತ್ತಾಗಿಲ್ಲ. ಹೋಗೋಣ ಅನ್ಕೊಂಡೆ, ಮತ್ತೆ ನಾನೊಬ್ಬಳೇ ಹೋಗೋದೇನು ಅಂತ ಸುಮ್ಮನೆ ಕುತ್ಕೊಂಡೆ. ಸಾಗರದಲ್ಲಿ ಇವಾಗ ಓಡಾಡೋ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ಒಬ್ಬೊಬ್ಳಿಗೆ ಓಡಾಡೋಕೆ ನಂಗೆ ಅಷ್ಟು ಇಷ್ಟನೂ ಆಗೋದಿಲ್ಲ. ಎಷ್ಟು ಒಂದು ಒಂದೂವರೆ ಗಂಟೆ ಆಯ್ತು ನಾನು ಕಾಯ್ತಾ. ಇವತ್ತು ಶ್ರೀಧರಾಶ್ರಮಕ್ಕೆ ಹೋಗೋಕ್ಕಾಗುತ್ತೋ ಇಲ್ಲ ವರದಳ್ಳಿಗೆ ಗೊತ್ತಿಲ್ಲ, ಯಾಕಂದರೆ ಇಲ್ಲೇ ಒಂದೂವರೆ ಆಗಿಬಿಟ್ಟಿದೆ. ಇವ್ರು ಇನ್ನು ಎಷ್ಟೊತ್ತಿಗೆ ಬರ್ತಾರೋ ಏನೋ ಗೊತ್ತಿಲ್ಲ. ಮತ್ತು ಅಲ್ಲಿ ಆಫೀಸ್ ಅಂತೀನಿ ನಾನೊಬ್ಳು ಮಂಗ, ಏನದು ದೇವಸ್ಥಾನ ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ ಏನು ಅಂತಲೂ ನನಗೆ ಗೊತ್ತಿಲ್ಲ. ಇನ್ನೇನು ಎರಡು ಗಂಟೆ ಒಳಗೆ ಬಂದರೆ ಹೋಗ್ತೀವಿ, ಇಲ್ಲ ಅಂದರೆ ಅಲ್ಲಿಗೂ ಹೋಗೋಕ್ಕಾಗುತ್ತೋ ಇಲ್ವೋ. ಇನ್ನೊಂದು ದಿನ ಮತ್ತೆ ಅದಕ್ಕೆ ಅಂತಲೇ ನಾನು ಗುರುವಾರ ಬರಬೇಕು. ಈಗ ಅನ್ನಿಸ್ತು ನನಗೆ, ಗಂಡಸರಿಗೆ ಕೆಲಸ ಇದ್ದಾಗ ಅವ್ರ ಜೊತೆಗೆ ಹಿಂಗೆ ಮಂಗನಂಗೆ ಕುಣ್ಕಂತ ಕುಣ್ಕಂತ ಬರಬಾರ್ದು ಅಂತ. ನಾನು ಅವ್ರು ಕರಿತಿದ್ದಂಗೆ ಮಂಗನಂಗೆ ಓಡ್ ಬಂದಿದ್ದೀನಿ, ಏನೋ ನನ್ನ ಕೆಲಸನೂ ಏನೋ ಆಗುತ್ತೆ ಅನ್ನೋ ರೀತಿ. ಈಗ ನೋಡಿದ್ರೆ ಬರೀ ಕಾರಲ್ಲೇ ಅವ್ರನ್ನ ಕಾಯೋದಾಗಿದೆ. ಹಶು ಬೇರೆ ಆಗ್ತಾ ಇದೆ ನನಗೆ. ಈ ಬಿಸಿಲಲ್ಲಿ ಕುತ್ಕೊಂಡು ಕುತ್ಕೊಂಡು ಆ ಬಿಸಿಲಿಗೆ ಅರ್ಧ ತಲೆನೋವು ಬಂದ್ಬಿಡ್ತು ನನಗೆ. ಹೊರಗಡೆ ಇನ್ನು ಹೆಂಗಿದೆಯೋ ಬಿಸಿಲು ಗೊತ್ತಿಲ್ಲ, ಕಾರಲ್ಲೇ ಕೂರಕ್ಕಾಗ್ತಿಲ್ಲ, ಇನ್ನು ಹೊರಗಡೆ ಓಡಾಡಿದ್ರೆ ಅಷ್ಟೇ ಮತ್ತು ನನ್ನ ಕತೆ. ಇಷ್ಟೊತ್ತಾದರೂ ಬಂದೇ ಇಲ್ಲ, ಒಂದು ಫೋನು ಮಾಡಿಲ್ಲಪ್ಪ ಇವರು. ಇವತ್ತು ಆಗಲ್ಲ ಅನ್ಸುತ್ತೆ ಹೊರದಳ್ಳಿಗೆ ಹೋಗೋದಕ್ಕೆ. ಹಾಗೆ ಇಲ್ಲೇ ಊಟ ಮಾಡ್ಕೊಂಡು ಇನ್ನೊಂದಿನ ಯಾವತ್ತಾದರೂ ಗುರುವಾರ ಬರೋದೋ ಏನೋ ನೋಡೋದು, ನೋಡೋಣ.
ನಾನು ಹೇಳೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಮ್ಮ ಮನೆಯವರು ಗುರುವಾರ ಅಲ್ಲ, ಸ್ವಲ್ಪ ಜಾಸ್ತಿ ಜನ ಇರ್ತಾರೆ, ಹೋಗೋಣ ಅಂತ ಹೇಳಿದ್ರು. ಮತ್ತು ನಾನು ಅವ್ರ ಧೈರ್ಯದ ಮೇಲೆ ನಾನು ಕೂಡ ಹೊರಟೆ. ಮತ್ತು ನಂಗೆ ಬಂದು ಹಾಗೆ ಹೋದರೆ ನನಗೂ ಸಮಾಧಾನ ಅನ್ಸೋದಿಲ್ಲ. ಹಾಗಾಗಿ ಮತ್ತು ಹರಕೆನ ನಾನು ತುಂಬ ದಿನ ಇಟ್ಕೊಳ್ಳೋದಿಲ್ಲ, ಬೇಗ ಬೇಗ ತೀರಿಸ್ಬಿಡ್ತೀನಿ. ಯಾಕಂದರೆ ನನಗೆ ಸ್ವಲ್ಪ ಮರುವಿನ ಕಾಯಿಲೆ ಇದೆ. ಹಾಗಾಗಿ ನಾನು ಒಂದೊಂದು ಸಲ ಡೈರಿ ಪೈರಿಲೆಲ್ಲ ಬರೆದಿಟ್ಕೊತೀನಿ. ನಾನೊಂಚೂರು ಹರಕೆ ಮಾಡ್ಕೊಳ್ಳೋದು ಜಾಸ್ತಿ, ಮತ್ತು ಆದ ತಕ್ಷಣ ಪಟ್ಟಂತ ನಂಗೆ ತೀರಿಸ್ಬಿಡ್ಬೇಕು. ನಂಗೆ ಅದು ಸ್ವಲ್ಪ ಆ ಥರದವಳೇ ನಾನು. ನೀವೆಲ್ಲ ಹಾಗೇನಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈಗ ನಾವು ವರದಳ್ಳಿ ಕಡೆ ಹೋಗ್ತಾ ಇದ್ದೀವಿ. ನಾನು ಯಾವಾಗಲೂ ಶ್ರೀಧರಾಶ್ರಮ ಅನ್ನೋದಲ್ವ, ಹಾಗಾಗಿ ನಂಗೆ ಅದೇ ಅದೇ ಬರುತ್ತೆ ಬಾಯಿಗೆ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಮುಂಚೆ ಎಲ್ಲ ಅವರು ಸೈಕಲ್ ಹೊಡ್ಕೊಂಡು ಇಲ್ಲೆಲ್ಲ ಬರ್ತಾಯಿದ್ರಂತೆ ಅವರು ಸಾಗರದಲ್ಲಿದ್ದಾಗ. ಎಂಥದ್ದು ಇರಲಿಲ್ಲ ಕಣೆ, ಕಾಡಿದ್ದಂಗಿತ್ತು, ಈಗ ನೋಡು ಹೆಂಗಾಗಿದೆ ಅಂತ ಅವರೇ ಆಶ್ಚರ್ಯ ಪಡ್ತಾಯಿದ್ರು. ನಮಗೂ ಅಷ್ಟೇ, ಮೂರು ತಿಂಗಳು ಆರು ತಿಂಗಳಿಗೆ ಒಂದ್ಸಲ ನಾವು ಬಂದ್ರೂ ಪ್ರತಿ ಸಲ ಬಂದಾಗೂ ಏನಾರು ಒಂದೊಂದು ವ್ಯತ್ಯಾಸಗಳು ನಮಗೆ ಕಾಣುತ್ತೆ. ಹಾಗೆ ನಾವು ಈಗ ನೋಡಿ ಶ್ರೀಧರಾಶ್ರಮಕ್ಕೆ ಹೋಗ್ತಾ ಇದ್ದೀವಿ. ನನಗೆ ಹೆದರಿಕೆ ಶುರುವಾಗ್ಬಿಡ್ತು, ಜನ ಇರ್ತಾರೋ ಇಲ್ವೋ ಅಂತ ಹೇಳಿ. ಆದರೆ ತುಂಬ ಜನ ಇದ್ದರೂ ಕೂಡ, ಅಂದರೆ ಎಲ್ಲ ಕೆಲವೊಬ್ಬರೆಲ್ಲ ಊಟ ಮಾಡಿಕೊಂಡು ವಾಪಸ್ ಹೋಗ್ತಾನೂ ಇದ್ದರು. ಆದರೆ ಜನ ಇದ್ದರು, ನಮ್ಮ ಥರನೇ ಲೇಟಾಗಿ ಬಂದರು ಕೂಡ ದೇವರ ದರ್ಶನನ ಮಾಡ್ಕೊತಾ ಇದ್ದರು. ನಾವು ಪಟ್ಟಂತ ಕಾರನ್ನು ನಿಲ್ಲಿಸಿ ನೋಡಿ ಇವಾಗ ಇಷ್ಟು ಕಾರಿದ್ದಾವೆ, ನಾವು ಆಮೇಲೆ ಬಂದಾಗ ಒಂದು ಒಂದು ಕಾರು ಇರಲಿಲ್ಲ.
ಗುರುವಾರ ತುಂಬ ರಶ್ ಇರುತ್ತೆ ಇಲ್ಲಿ. ಯಾರಿಗಾದರೂ ಏನಾದರೂ ಕಷ್ಟ ಆ ಥರದ್ದಿದ್ದರೆ ದೇವ್ರ ಹತ್ರ ಹೇಳ್ಕೊಳ್ಳಿ, ನಿಮ್ಮ ಕಷ್ಟ ಕೂಡ ನೆರವೇರುತ್ತೆ. ನನ್ನ ವ್ಲಾಗಲ್ಲಿ ಬರೀ ನಿಮಗೆ ದೇವಸ್ಥಾನಗಳ ದರ್ಶನನೇ ಆಗುತ್ತೆ, ಏನು ಮಾಡೋದು ಅಲ್ವಾ? ಏನಾದರೂ ಕಷ್ಟ ಬಂದಾಗ ದೇವ್ರ ಹತ್ರ ಬೇಡ್ಕೊತೀವಿ, ಅದೇ ಸುಖ ಇದ್ದಾಗ ದೇವರೇ ಒಳ್ಳೇದು ಮಾಡಿದ್ಯಪ್ಪ ನಿಂಗೆ ಒಂದು thanks ಅಂತ ಕೂಡ ಹೇಳ್ತೀವಿ. ಬರೀ ದೇವ್ರ ಹತ್ರ ನಾವು ಬೇಡ್ಕೊಳ್ಳೋದು ಒಂದೇ ಅಲ್ಲ, ದೇವರು ಅದನ್ನೇನಾದ್ರು ನೆರವೇರಿಸಿದಾಗ ದೇವರಿಗೆ ಒಂದು thanks ಕೂಡ ಹೇಳಬೇಕಾಗುತ್ತೆ. ನಾವು ಹತ್ತಾ ಇದ್ವಿ, ಆವಾಗ ಯಾರೂ ಅಷ್ಟು ಜನ ಇರಲಿಲ್ಲ, ತುಂಬ ಇದ್ದರು. ಆಮೇಲೆ ಆಮೇಲೆ ಜನ ಬರೋಕ್ಕೆ ಶುರು ಆದರು, ನಮಗಿಂತ ಲೇಟಾಗಿ ಬಂದವರು ಇದ್ದರು. ಆಮೇಲೆ ನಾನು ಅದೇ ಅಂದ್ಕೊಂಡೆ, ಓ ನಮ್ಮ ಜೊತೆಗೂ ಕೆಲವೊಬ್ಬರು ಇದ್ದಾರೆ ಅಂತ ಹೇಳಿ. ನನಗಂತೂ ಹತ್ತಕ್ಕಾಗ್ತಿರ್ಲಿಲ್ಲ, ಹಶು ಬೇರೆ ಆಗಿತ್ತು, ನಂಗೆ ಅಷ್ಟು ಸುಸ್ತಾದಂಗೆ ಆಗ್ತಾಯಿತ್ತು. ನನಗೆ ಬಿಸಿಲಲ್ಲಿ ಹತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಯಾವಾಗಲೂ ಹತ್ತಬೇಕಿದ್ರೆ ಒಂಥರ ಏದುಸಿರು ಬಿಡೋ ಥರ ಬಿಡ್ತಾ ಇರ್ತೀನಿ.
ಒಬ್ಬರು ಇದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ, ಮೇಲೂ ಇದ್ದಾರೆ, ಕಾಣ್ತಾ ಇದ್ದಾರೆ ಜನ. ಲೇಟಾಗಿ ಹೋಯ್ತಲ್ಲ, ಹಂಗಾಗಿ ಒಳಗಡೆ ದರ್ಶನ ಸಿಗಲ್ಲ ಅನ್ಸುತ್ತೆ ನಮಗೆ ಅಲ್ಲ, ಹೊರಗಡೆನೆ ದರ್ಶನ ಮಾಡಿ ಬರಬೇಕು. ನಾನು ಹಠ ಮಾಡಿ ಕರ್ಕೊಬಂದಿದ್ದೀನಿ, ನಂಗೆ ಹತ್ತಕ್ಕೆ ಆಗ್ತಿಲ್ಲ ಆ ಬಿಸಿಲಿಗೂ ಆ ಇದಕ್ಕೂ. ಏದುಸಿರು ತೆಗಿತಾ ಇದ್ದೀನಿ. ಎಲ್ಲ ಕೆಳಗಡೆನೇ ಇದ್ದಾರೆ. ನಾವು ಯಾವತ್ತೂ ಗುರುವಾರ ಬಂದಿಲ್ಲ ಅನ್ಸುತ್ತಲ್ಲ ರೀ, ಇದೇ ಫಸ್ಟ್ ಟೈಮ್ ಅನ್ಸುತ್ತೆ. ಎಷ್ಟು ಜನ ಇದ್ದಾರೆ ಅಂದರೆ ಅಪ್ಪ ನಂಗೆ ಆಶ್ಚರ್ಯ ಆಗ್ಬಿಡ್ತು. ನಾವು ಯಾವಾಗ ಬಂದಾಗ ಇಷ್ಟು ಜನರು ನೋಡಿರಲಿಲ್ಲ. ನಮ್ಮನೆಯವ್ರು ಯಾವಾಗಲೂ ಪಟ ಪಟ ಅಂತ ಹತ್ತಿ ಹೋಗೋರು, ಇವತ್ತು ಅವರು ಸಾಕನಂಗಾಗಿದೆ. ಅವ್ರಿಗೂ ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂತ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಳೆಗಾಲದಲ್ಲಿ ಬರಬೇಕು, ಮಜಾ ಇರುತ್ತೆ. ನಮ್ಮನೆ ಹತ್ರ ಇದ್ದಿದ್ರೆ ದಿನ ಬೆಳಗ್ಗೆ ಇಲ್ಲೇ ಹತ್ತಿ ಇಳಿದು ಎರಡು ಸಲ ಮಾಡಿದ್ರೆ ಸಾಕಿತ್ತಲ್ಲ, ಸುಮಾರು ಆಗ್ಬಿಡ್ತಿತ್ತು ವಾಕು ಅಲ್ಲ.
ಬಾಗಿಲು ಹಾಕಿತ್ತು, ಎಲ್ಲರೂ ಹೊರಗಡೆಯಿಂದನೇ, ನಮ್ಮ ಥರ ಲೇಟಾಗಿ ಬಂದವರೆಲ್ಲ ಹೊರಗಡೆಯಿಂದನೇ ನಮಸ್ಕಾರ ಮಾಡ್ತಾಯಿದ್ರು. ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ. ನಾನು ಹೊರಗಡೆ ಟಿ ವಿಲಿ ಹಾಕಿದ್ರು, ಅದನ್ನು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಒಳಗಡೆ ಈ ಥರನೇ ಇರುತ್ತೆ. ನಾನು ಕೂಡ ಅಲ್ಲಿ ಹೊರಗಡೆಯಿಂದ ಅಷ್ಟು ಕಾಣ್ತಾ ಇರಲಿಲ್ಲ. ನಾವು ಇಲ್ಲಿತ್ಕೊಂಡೆ ನಾನು ದೇವರಿಗೆಲ್ಲ ಕೈ ಮುಗಿದು ಹಾಗೆ ಮತ್ತೆ ನಾವೀಗ ಊಟಕ್ಕೆ ಹೊರಟ್ವಿ. ಮೇಲೇನು ತುಂಬ ಜನ ಇದ್ದರು ನೋಡಿ. ನಾವೀಗ ವಾಪಸ್ ಹೋಗ್ತಾ ಇದ್ದೀವಿ ನೋಡಿ, ಎಷ್ಟು ಜನ ಬರ್ತಾನೇ ಇದ್ದಾರೆ ಅಂತ. ಒಂದೊಂದು ಸಲ ಪಾಪ ಅಲ್ಲಿ ದೂರದಿಂದ ಬಂದವ್ರಿಗೆ ಲೇಟ್ ಗೀಟ್ ಆಗಿರುತ್ತೆ. ಒಟ್ಟು ಹಾಗೆ ದೇವ್ರ ದರ್ಶನ ಒಂದು ಸಿಕ್ಕರೆ ಸಾಕಲ್ವಾ? ಅಥವಾ ದೇವರ ಆ ಸ್ಥಳಕ್ಕೆ ಬಂದಿದ್ದೀವಿ ಅಂದರೂ ಕೂಡ ಎಷ್ಟೊಂದು ಖುಷಿ ಅನಿಸುತ್ತೆ.
ಹೊರಟ್ವಿ ನಾವು. ಏನೂ ಬರ್ತಾನೇ ಇದ್ದಾರೆ ಜನ, ನಮಗೂ ಸುಮಾರು ಜನ ಸಿಕ್ಕಿದ್ರು. ಒಳಗಡೆ ಅದೇ ಹೊರಗಡೆ ಟಿ ವಿಲಿ ಹಾಕಿದ್ರಲ್ಲ, ಅಲ್ಲೇ ನೋಡ್ಕೊಂಡು ಹಾಗೆ ಹೊರಟ್ವಿ. ಹತ್ತಬೇಕಿದ್ರೆ ಎಷ್ಟು ಕಷ್ಟ ಅನಿಸುತ್ತೆ ಅಲ್ಲ ರೀ, ಇಳಿಬೇಕಿದ್ರೆ ಏನೂ ಅನ್ಸೋದಿಲ್ಲ, ಎಷ್ಟು ಆರಾಮಾಗಿ ಇಳ್ಕೊಂಬರ್ತಾ ಇದ್ದೀನಿ. ಹತ್ಬೇಕಿದ್ರೆ ಮಾತ್ರ ಉಸಿರೆಲ್ಲ ಕಟ್ಟದಂಗೆ ಆಗ್ಬಿಡ್ತು. ಹ್ಞೂ ಬನ್ನಿ ಒಂದ್ಸಲ ಸಾಗರ ಬಂದರೆ ಒಂದ್ಸಲ ಅಲ್ವಾ, ಚೆನ್ನಾಗಿದೆ ಕೂಡ. ಆಮೇಲೆ ದೇವ್ರ ಶಕ್ತಿನೂ ತುಂಬ ಚೆನ್ನಾಗಿದೆ. ನನಗೆ ಫ್ರೆಂಡ್ ಹೇಳಿದ್ಲು, ಅವಳು ಹೇಳಿದಾಗಿಂದ ನಾನು ಕೂಡ ಬರ್ತಾ ಇದ್ದೀನಿ. ಇಲ್ಲಿ ಫೋಟೋ ತಕ್ಕೊಳ್ಳೋಣ ಅಂದ್ಕೊಂಡ್ವಿ, ಮೇಲೆ ಫೋಟೋ ತಕ್ಕ ಬಂದ್ವಿ ನಾವು. ತಮ್ಮನೇಲಿಗೆ ಒಂದು ಫೋಟೋ ಬೇಕಲ್ಲ, ಹಾಗಾಗಿ ಅಲ್ಲ ರೀ. ಇವತ್ತು ಯಾಕೋ ನನ್ನ ಫೋಟೋ ಚೆನ್ನಾಗಿ ಬಂತಪ್ಪ, ಇಲ್ಲಿ ತಕ್ಕೊಳ್ಳೋಣ ರೀ ಒಂದು ಫೋಟೋ. ನಮ್ಮನೆಯವ್ರು ಯಾಕೋ ಫೋಟೋ ತೆಗಿ ಅಂತಿದ್ದಾರೆ. ಅಪರೂಪಕ್ಕೊಂದು ನಿಮಿಷ ವೀಡಿಯೋ ಮಾಡ್ತೀವಲ್ಲ, ಅದರಲ್ಲೇ ಫೋಟೋ ತೆಗೆದ್ರೆ ತುಂಬ ಚೆನ್ನಾಗಿ ಫೋಟೋ ಬರುತ್ತೆ. ನಂದು ಈ ಕ್ಯಾಮ್ರಾದಲ್ಲಿ ಫೋಟೋ ತೆಕ್ಕೊಂಡೆ, ಇದರಲ್ಲೇ ಇವತ್ತು ಚೆನ್ನಾಗಿ ಬಂದಿದೆ. ನಾನು ಯಾವಾಗಲೂ ಈ ಕ್ಯಾಮ್ರಾ ಯೂಸ್ ಮಾಡಲ್ಲ, ನಾನು ಹಳೆಯ ಕ್ಯಾಮ್ರಾನೇ ಯೂಸ್ ಮಾಡ್ತೀನಿ. ಬಸ್ಗಳ ವ್ಯವಸ್ಥೆ ಕೂಡ ಇರುತ್ತೆ ಇಲ್ಲಿ, ಆರಾಮಾಗಿ ಬರಬಹುದು ನೀವು ಅಲ್ವಾ. ಇವತ್ತು ತುಂಬ ಜನ ಇದ್ದಾರಪ್ಪ ಅಲ್ಲ, ಭಾಳ ಜನ. ನಾನಂತೂ ಮಾತಾಡಲ್ಲ, ನಾನೇ ಹೇಳಿ ಹೇಳಿ ಹೇಳಿ.
ನಾವೀಗ ಊಟಕ್ಕೆ ಹೊರಟ್ವಿ. ನಾವು ಲೇಟ್ ಆಗಿತ್ತಲ್ವ, ಹಾಗಾಗಿ ಊಟದ ಹಾಲಲ್ಲಿ ಜನ ಇದ್ದರು. ನಾವು ಹೋಗೋ ಕ್ಯೂದಲ್ಲಿ ಹೆಚ್ಚಿಗೆ ಜನ ಇರಲಿಲ್ಲ, ನಾವು ಡೈರೆಕ್ಟಾಗೆ ಹೋಗ್ಬೋದಾಗಿತ್ತು. ನಾವು ಸುಮ್ಮನೆ ಇಲ್ಲಿಂದ ಸುತ್ತರ್ಕೊಂಡು ಹೋದ್ವಿ ಅಂತ ಅನ್ನಿಸ್ತು. ಆಮೇಲೆ ಅಲ್ಲಿ ತೀರ್ಥ ಸ್ನಾನ ಮಾಡಿ ದೇವ್ರ ದರ್ಶನ ಕೂಡ ಮಾಡ್ತಾರೆ. ಇಲ್ಲ ಕೈ ಕಾಲು ತೊಳ್ಕೊಂಡು ಮತ್ತು ಆ ದೇವರ ಅಲ್ಲಿ ನೀರನ್ನು ಕೂಡ ಹಿಡ್ಕೊಂಡು ಕೂಡ ಹೋಗ್ತಾರೆ. ಯಾವಾಗಲೂ ಒಂದು ಸ್ವಲ್ಪ ಬೆರಳೆಣಿಕೆಯಷ್ಟು ಜನ ಇರ್ತಾರೆ. ಇವತ್ತು ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಫಸ್ಟ್ ಒಂದು ಸಲ ಫುಲ್ ಊಟ ಆಗಿತ್ತು ಅನಿಸುತ್ತೆ, ಇದು ಎರಡನೇ ಸಲ ಅನಿಸುತ್ತೆ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಬಾಳೆ ಎಲೆ ಊಟ. ನಾನು ವೀಡಿಯೋನ ಯಾವಾಗಲೂ ಮಾಡಲ್ಲ, ಇವತ್ತೇ ಫಸ್ಟ್ ಟೈಮ್ ನಿಮ್ ಮಾಡ್ತಾ ಇದ್ದೀನಿ. ಯಾವಾಗಲೂ ತಟ್ಟೆ ಊಟ ಇರುತ್ತೆ, ಇವತ್ತು ಗುರುವಾರ ಆಗಿದ್ಕೋ ಏನೋ ಗೊತ್ತಿಲ್ಲ, ಬಾಳೆ ಎಲೆ ಊಟ ಇರುತ್ತೆ. ಹಾಗೆ ಫಸ್ಟು ತಿಳಿ ಸಾರು ಇತ್ತು, ಆನಂತರ ಸಾಂಬಾರಿತ್ತು. ಇವತ್ತು ಪಾಯಸ ಏನೂ ಇರಲಿಲ್ಲ, ಬರೀ ಇಷ್ಟೇ ಮಾತ್ರ ಇತ್ತು. ತಂಬಳಿ ಇರುತ್ತೆ ಇಲ್ಲಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆಮೇಲೆ ಮೊಸರಿತ್ತು. ಎಲ್ಲ ಇದ್ರೂ ದೇವಸ್ಥಾನದ ಪ್ರಸಾದದ ಮುಂದೆ ಇನ್ಯಾವುದೂ ಇಲ್ಲ. ನಾನು ಯಾವಾಗಲೂ ಅದನ್ನು ಹೇಳ್ತಿರ್ತೀನಿ. ಹಾಗೆಯೇ ನನಗೆ ಇವತ್ತು ತುಂಬ ಖುಷಿಯಾಗಿರೋದು ಏನಪ್ಪ ಅಂದರೆ, ಊಟ ಮಾಡಿದವರೆಲ್ಲರೂ ಅಲ್ಲಿ ಅನ್ನದಾನಕ್ಕೆ ಅಂತ ಒಂದು ಹುಂಡಿ ಇಟ್ಟಿರ್ತಾರೆ. ಅಲ್ಲಿ ನಾವು ಯಾವಾಗ ಹೋದರೂ, ನಾನು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಫಸ್ಟ್ ಹೇಳೋದದೇ, ನೀವು ದುಡ್ಡನ್ನ ಹಾಕಿ ಸ್ವಲ್ಪ ಅಂತ ಹೇಳಿ. ನಮ್ಮ ಮನೆಯವ್ರು ಹೋಗಿದ್ರಲ್ವ, ನಾನು ಯಾವಾಗಲೂ ಅದು ಯೂಶ್ವಲಿ ಹೇಳ್ತೀನಲ್ವ, ಹಾಗಾಗಿ ವೀಡಿಯೋ ಮಾಡ್ತಾ ಇದ್ದೆ. ನನ್ನ ಹಿಂದೆ ಯಾರೋ ಗೊತ್ತಿರೋರು ಯಾರೋ ನಿಂತಿದ್ರು, ನಾನು ವೀಡಿಯೋ ಮಾಡೋದನ್ನು ನೋಡಿ ವ್ಯೂಸಿಗಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಂಗೆ ನಿಜವಾಗ್ಲೂ ಬೇಜಾರು ಅನ್ನಿಸ್ತು. ನಾನು ಪ್ರತಿ ಸಲನೂ ಇದನ್ನು ಹೇಳ್ತೀನಿ, ನಂಗೆ ಹಂಗೆ ಅಂದಾಗ ಸ್ವಲ್ಪ ಬೇಜಾರು ಅನ್ನಿಸ್ತು. ವ್ಯೂಸಿಗಾಗಿ ಇದನ್ನೆಲ್ಲ ಮಾಡೋ ಅವಶ್ಯಕತೆ ಖಂಡಿತ ಇಲ್ಲ. ನಾನು ಈಗಲ್ಲ, ನಾವು ಪ್ರತಿ ಸಲನೂ ಇದನ್ನು ಹೇಳ್ತೀನಿ ಕೂಡ, ನೀವು ಕೂಡ ಯಾರಾದರೂ ಮಾಡಿ ಅಂತ ಹೇಳ್ತೀನಿ. ಜನ ಒಳ್ಳೇದನ್ನು ಮಾಡಿದ್ರೂ ನೋಡಿ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ನಮ್ಮ ಯೂಟ್ಯೂಬರ್ಗಳ ಹಣೆ ಬರಹನೇ ಇಷ್ಟು.
ನಾವು ಊಟ ಎಲ್ಲ ಆಗಿ ಬರೋಷ್ಟೊತ್ತಿಗೆ ನೋಡಿ ಒಂದು ಒಂದು ಕಾರು ಇಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದೆ, ಅಲ್ಲೆಲ್ಲ ಐಸ್ ಕ್ರೀಮ್ ತಿಂತಾಯಿದ್ರ, ನನಗೂ ಐಸ್ ಕ್ರೀಮ್ ಕೊಡ್ಸ್ರಿ ಅಂದೆ. ಹ್ಞೂ ಇಲ್ಲ, ಹ್ಞೂ ಹ್ಞೂ ಇಲ್ಲ. ಆಮೇಲೆ ಪಾನ್ ಇದೆಯಾ ಕೇಳ್ರಿ ಅಂದೆ, ಅದಕ್ಕೂ ಹ್ಞೂ ಇಲ್ಲ ಹ್ಞೂ ಇಲ್ಲ. ಇಲ್ಲಿ ಕೊಡ್ಸಲ್ಲ, ಸಾಗರದಲ್ಲಿ ಕೊಡಿಸ್ತೀನಿ ಬಾ ಅಂತೆ. ಅವರಿಗೆ ಅಲ್ಲಿ ಕೆಲಸ ಆಯಿತು, ಆದರೆ ಅದು ಅಪ್ಲಿಕೇಶನ್ಸ್ ಎಲ್ಲ ಒಬ್ರಿಗೆ ಕೊಡಬೇಕಾಗಿತ್ತು. ಅವ್ರು ಊಟಕ್ಕೆ ಹೋಗ್ಬಿಟ್ಟಿದ್ರು.
ಹಾಗಾಗಿ ಮೂರು ಗಂಟೆಗೆ ಬರ್ತೀನಿ ಅಂದಿದ್ದಾರಂತೆ. ಹಾಗಾಗಿ ಮೂ ಈಗ ಮೂರು ಗಂಟೆ ಒಳಗೆ ನಾವು ಅಲ್ಲಿಗೆ ಹೋಗಬೇಕು. ತೆಗ್ದಿಲ್ಲ ಅಪ್ಪ. ಎಂಥ ಬಿಸಿಲಿದೆ ಅಂದರೆ ಅಲ್ಲ ರೀ, ತುಂಬ ಬಿಸಿಲಿದೆ ಅಪ್ಪ. ಊಟ ಚೆನ್ನಾಗಿತ್ತು. ಮೊಸರಂತೂ ಎಷ್ಟು ಹಾಕ್ಬಿಟ್ರಲ್ಲ ರೀ ಕೊನೆಗೆ. ಇಲ್ಲಿ ಮಸಾಲ ಮಜ್ಜಿಗೆ ಮಾರ್ತಾರೆ. ನಾನು ಅಲ್ಲಿ ಮೊಸರನ್ನ ಹಾಕ್ಸ್ಕೊಂಬಿಟ್ಟ, ಹಂಗಾಗಿ ಇಲ್ಲಾಂದರೆ ಮಜ್ಜಿಗೆ ಕುಡಿಯೋಣ ಅಂತ ಇದ್ದೆ. ನೀರಂತೂ ಕುಡಿದು ಕುಡಿದು ಇಟ್ಟೆ. ಥಂಡಿ ಆಗುತ್ತೋ ಏನಾಗುತ್ತೋ ನಂಗೆ ಗೊತ್ತಿಲ್ಲ. ಚೆನ್ನಾಗಿತ್ತು ನೀರು ಮಾತ್ರ ಅಲ್ಲ ರೀ, ಒಳ್ಳೆ ಬಾವಿ ನೀರು ಅನಿಸುತ್ತೆ. ಎಷ್ಟು ಸ್ವೀಟ್ ಸ್ವೀಟಾಗಿತ್ತು. ನನಗೆ ಊರಿಗೆ ಹೋದಾಗೆಲ್ಲ ನೀರು ಕುಡಿತೀರಲ್ಲ, ನಮ್ಮನೆ ಬಾವಿ ನೀರು ಹಾಗೆ ಅಂತ ಅನಿಸ್ತಾ ಇತ್ತು ನನಗೆ. ಜನ ಈಗಲೂ ಬರ್ತಿದ್ದಾರೆ. ರಾತ್ರಿ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಓಪನ್ ಇರುತ್ತೆ ನೋಡಿ. ಇವತ್ತು ಓದದೆ ಇಷ್ಟು ದಿನ ಬಂದರು ನೋಡಿ, ಈಗಲೂ ಆಟೋದಲ್ಲಿ ಬರ್ತಾನೆ ಇದ್ದಾರೆ ಅಲ್ಲ ನೋಡಿ, ಬರ್ತಾನೆ ಇದ್ದಾರೆ. ಬರ್ಬೋದು, ಬನ್ನಿ, ಏನಾಗಲ್ಲ. ದೇವರನ್ನ ನಾವು ನೋಡಲಿಲ್ಲ ಅಷ್ಟೇ, ಮತ್ತೆ ಮಂತ್ರಾಕ್ಷತೆ ಸಿಗಲಿಲ್ಲ, ಪರವಾಗಿಲ್ಲ. ಆದರೂ ಬಂದಾಗ ಒಟ್ಟು ಅಟ್ಲೀಸ್ಟು ಒಂದು ಬಂದು ಹೋದ್ವಿ ಅನ್ನೋದೊಂದು ಖುಷಿ ಇರುತ್ತಲ್ವ. ನನಗೆ ಹರಕೆನ ಬೇಗ ಬೇಗ ತೀರಿಸ್ತಾ ಇದ್ರೆ ಮರ್ತೋಗ್ಬಿಡುತ್ತೆ. ಹಾಗಾಗಿ ನಾನು ಆದ ತಕ್ಷಣ ಪಟ ಪಟ ಅಂತ ಬಂದ್ಬಿಡ್ತೀನಿ. ಇಲ್ಲಾಂದರೆ ನಾನೊಂದು ಡೈರಿಲೇ ಬರೆದಿಟ್ಕೊತೀನಿ. ನಾನು ಭಾಳ ಹರಕೆ ಆದ ತಕ್ಷಣ ಒಂದು ಡೈರಿ ಮಾಡಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಬರೆದಿಟ್ಕೊತೀನಿ. ಹರಕೆನ ಮರಿಬಾರ್ದು. ಹಾಗಾಗಿ ಹರಕೆ ಹನ್ನೆರಡು ವರ್ಷ ಅಂತಾರೆ, ಆದರೆ ನನಗೆ ಅಷ್ಟೆಲ್ಲ ಕಾಯೋಕ್ಕಾಗಲ್ಲಪ್ಪ. ನಂಗೆ ಆದ ತಕ್ಷಣ ಬಂದು ಹರಕೆ ತೀರ್ಸೋದ್ರೆ ನನಗೆ ಒಂದು ಸಮಾಧಾನ. ಇವತ್ತಾಯ್ತು, ಇವತ್ತು ಮನಸ್ಸಿಗೆ ಒಂಥರ ಹರಕೆ ತೀರ್ಸಿದ್ಮೇಲೆ ಮನಸ್ಸಿಗೆ ಒಂದು ಸಮಾಧಾನ ಅಂತ ಅನ್ಸುತ್ತೆ ಅನಿಸ್ತು ನನಗೆ ಇವತ್ತು. ಹ್ಞೂ, ಇಷ್ಟೇ ಹೇಳೋದು. ಏನ್ರಿ ಏನು ಮತ್ತೆ ಸಮಾಚಾರ? ಏನಿಲ್ಲ. ಇಲ್ಲೊಬ್ರು ಮನೇಲಿ ಗಿಡ ಮಾಡ್ತಾರೆ, ಏನು ಚೆನ್ನಾಗಿರುತ್ತೆ ಗೊತ್ತಾ? ಇವಾಗ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇಲ್ಲ. ಮಳೆಗಾಲದಲ್ಲಿ ಮಾತ್ರ ಡೇರೆ ಗಿಡ ಅಯ್ಯೋ ಸಖತ್ತಾಗಿದೆ ರೀ. ನೋಡ್ರಿ ಎಷ್ಟು ಗಿಡ ಇದೆ ಗೊತ್ತಾ. ಅವ್ರು ಮಾರ್ತಾರಂತೆ ಕೂಡ, ಡೇರೆ ಗಿಡ ಎಲ್ಲ ಮಾರ್ತಾರಂತೆ. ದುಡ್ಡು ಎಷ್ಟೋ ಹೇಳಿದ್ರು ಅವತ್ತು, ನಂಗೆ ಗೊತ್ತಿಲ್ಲ. ಯಾವತ್ತಾದ್ರೂ ಒಂದಿನ ಮಳೆಗಾಲದಲ್ಲಿ ಬಂದಾಗ ಬಂದು ಹೋಗೋಣ ರೀ ಅಲ್ವಾ? ನಾನೆಲ್ಲಿ ನಟ್ಟು ಉದ್ಧಾರ ಆಗೋದು ಅಷ್ಟರಲ್ಲೇ ಇದೆ. ಇನ್ನೇನು ಒಯ್ದ್ರೆ ಅಮ್ಮಂಗೆ ಕೊಡ್ಬೇಕಷ್ಟೇ. ಅವ್ರು ಇವಾಗ ಗಿಡ ಎಲ್ಲ ಸಾಕು ಸಾಕು ಅಂತಾರೆ, ಸಾಕಾಗಿ ಹೋಗಿದೆ ಅವ್ರಿಗೂ. ಬೇಸಿಗೆಯಲ್ಲಿ ನೀರು ಬಿಡೋದಿದೆಯಲ್ಲ ಹಬ್ಬ, ಒಂದೊಂದು ಗಂಟೆ ಎರಡೆರಡು ಗಂಟೆ ನೀರು ಬಿಡಬೇಕಾಗುತ್ತೆ. ಆಮೇಲೆ ಬೇಸಿಗೆ ತೋ ಮಳೆಗಾಲ ಚೆನ್ನಾಗಾದರೆ ಪರವಾಗಿಲ್ಲ, ಬೇಸಿಗೆಯಲ್ಲಿ ನೀರು ಇಲ್ದಿದ್ರೆ ಹೋದ ವರ್ಷದೆಲ್ಲ ಹಂಗಾಗ್ಬಿಟ್ರೆ ಅಲ್ಲ, ಹೋದ ವರ್ಷನ ಆಚೆ ವರ್ಷನಾ ಆಚೆ ವರ್ಷ ಹಾಗಾದರೆ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಗಿಡನೂ ಸಾಕು ಗಂಟೆನೂ ಸಾಕು ಅನ್ನಂಗೆ ಆಗುತ್ತೆ ಒಂದೊಂದ್ಸಲ.
ಹಾಗೆಯೇ ನಮ್ಮನೆಯವರು ಅಪ್ಲಿಕೇಶನ್ ಕೊಡೋದಕ್ಕೆ ಅಂತ ಬಂದರು. ಯಾರಿಗೆಲ್ಲ ನೆನಪಿದೆ ಈ ಬಸ್ ಸ್ಟ್ಯಾಂಡ್, ನಮ್ಮನೆಯವರಿಗೆ ಸ್ವಲ್ಪ ನಿಧಾನ ಮಾಡಿ ಅಂತ ಹೇಳಿದೆ. ನಾವೆಲ್ಲ ಕಾಲೇಜಿಗೆ ಹೋಗ್ಬೇಕಿದ್ರೆ ಈ ಬಸ್ ಸ್ಟ್ಯಾಂಡ್ಗೆ ಬರ್ತಾ ಇದ್ವಿ. ಈಗ ಬೇರೆ ಬಸ್ ಸ್ಟ್ಯಾಂಡ್ ಆಗಿದೆ. ಈಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಬೇರೆ, ಹಾಗೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಕೂಡ ಬೇರೆ ಆಗಿದೆ. ಆದರೂ ಅಲ್ಲಿದೊಂಥರ ಮೆಮೊರಿ ಇರುತ್ತಲ್ವ, ಹಾಗೆ ನಮ್ಮ ಮನೆಯವರು ಹೋಗಿದ್ರಲ್ಲ, ಕಡಲೆ ಗಿಡ ತೊಗೊಬಂದರು. ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸಿತ್ತು. ಅಲ್ಲೇ ತುಂಬ ಕೇಳಿದೆ, ಅಲ್ಲಿ ಕೊಡಿಸ್ಲಿಲ್ಲ ನಮ್ಮ ಮನೆಯವರು. ಆಮೇಲೆ ನನಗೆ ಐಸ್ ಕ್ರೀಮು ಮತ್ತು ಪಾನು, ನಾನು ಊಟ ಆದಮೇಲೆ ಹೊರಗಡೆ ಬಂದಿದ್ದೀನಿ ಅಂದರೆ ಇದನ್ನು ತಿಂದೇ ಹೋದರೆ ನಂಗೆ ಸಮಾಧಾನನೇ ಆಗೋದಿಲ್ಲ. ಹಾಗಾಗಿ ಪಾನು ಮತ್ತು ಕಡಲೆ ಗಿಡ ತಂದು ಕೊಟ್ಟರು. ಈಗ ಪಾನ್ ತಿನ್ನಬೇಡ, ಐಸ್ ಕ್ರೀಮ್ ತಿಂದು ಪಾನ್ ತಿನ್ನು ಅಂತ ಹೇಳಿದ್ರು. ಯಾರ್ಯಾರಿಗೆಲ್ಲ ಕಡಲೆ ಗಿಡ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಭಾಳ ಅಂದರೆ ಭಾಳ ಇಷ್ಟ.
ನಾವು ಒಂದು ಕೆ ಜಿ ಎರಡು ಕೆ ಜಿ ಎಲ್ಲ ತಿಂದೇ ಗೊತ್ತಿಲ್ಲ. ನಮ್ಮ ಅಪ್ಪಾಜಿ ಯಾವಾಗಲೂ ಹೊರೆ ಹೊರೆಗಟ್ಟಲೆ ತರೋರು, ಐದು ಕೆ ಜಿ ಹಿಂಗೆ ತರೋರು. ಕೋರ್ಟ್ ಹತ್ರ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದೆಲ್ಲ ನಮಗೆ ಕಾಲೇಜ್ ಡೇಸಲ್ಲಿ ಇದೇ ರೋಡಲ್ಲೇ ಓಡಾಡ್ತಾ ಇದ್ವಿ. ಮೂರು ವರ್ಷ ಈ ರೋಡಲ್ಲಿ ಕೂಡ ಮಣ್ಣು ಹೊತ್ತಿದ್ದೀವಿ ನಾವು. ಇವಾಗೆಲ್ಲ ಒಂಥರ ಬದಲಾವಣೆ ಆಗಿದೆ. ಪ್ರತಿ ಸಲ ಬಂದಾಗೂ ಒಂದೊಂದು ಒಂದೊಂದು ಬದಲಾವಣೆ ಆಗ್ತಿರುತ್ತೆ. ನಾನು ಯಾವ್ದಾದ್ರು ಒಂದು ಸಣ್ಣ ಐಸ್ ಕ್ರೀಮ್ ತನ್ನಿ ಅಂದೆ. ನಮ್ಮ ಮನೆಯವ್ರು ಅಲ್ಲಿ ಹೋಗಿ ನಾನು ಒಂದೇ ಸ್ಕೂಬಷ್ಟು ತನ್ನಿ ಅಂತ ಹೇಳಿದೆ. ಯಾವುದು ಬೇಕು ಅಂದರು ಮ್ಯಾಂಗೋ ಅಂತ ಹೇಳಿದೆ. ಆದರೆ ಅವರಿಗೆ ಬಟರ್ ಸ್ಕಾಚ್ ತರಬೇಕು ಅಂತ ಅನಿಸಿತ್ತಂತೆ. ನನಗೆ ಯಾವಾಗಲೂ ಮ್ಯಾಂಗೋ ಇಷ್ಟ, ಹಣ್ಣಲ್ಲೂ ಇಷ್ಟ, ಐಸ್ ಕ್ರೀಮಲ್ಲೂ ಇಷ್ಟ. ಹಾಗಾಗಿ ನಾನು ಮ್ಯಾಂಗೋ ಅಂತ ಹೇಳಿದೆ. ನಮ್ಮ ಮನೆಯವರು ತಂದರು. ಸೂಪರಾಗಿರುತ್ತೆ. ಇಲ್ಲಿ ಯಾರಾದರೂ ತಿಂದಿಲ್ಲ ಅಂದರೆ ಒಂದು ಸಲ ತಿನ್ನಿ, ಆಹಾ ತುಂಬ ಚೆನ್ನಾಗಿರುತ್ತೆ. ನನಗೆ ಹಂಗ್ಯೋ ಇದೆಯಲ್ಲ ಅದರದ್ದು ಮ್ಯಾಂಗೋ ಕೂಡ ಇಷ್ಟ ಆಗುತ್ತೆ. ಇಲ್ಲಿ ಕೂಡ ಮ್ಯಾಂಗೋ ಇಷ್ಟ ಆಗುತ್ತೆ. ನಾನೀಗ ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಇಲ್ಲಿಂದ ನಾವು ಎಲ್ಲಿಗೆ ಹೋದ್ವಿ ಅಂತ ತೋರಿಸ್ತೀನಿ ನಿಮಗೆ. ನೀವೆಲ್ಲ ಆಶ್ಚರ್ಯ ಪಡ್ತೀರಾ, ಯಾಕಂದರೆ ನಾನು ಈ ಸಲ ತಮ್ನೆಲನ್ನ ಆ ಥರ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ನಾವು ಇಲ್ಲಿಂದ ಸೀದಾ ಶ್ರುತಿ ಮೋಟಾರ್ಸ್ಗೆ ಹೋದ್ವಿ. ಎದುರುಗಡೆನೆ ಒಂದು ಸ್ವಿಫ್ಟ್ ಕಾರ್ ನಿಂತಿತ್ತು. ಹಾಗೆ ನಮ್ಮ ಮನೆಯವರು ಅದರದ್ದು ಬೆಲೆ ಅದೆಲ್ಲ ವಿಚಾರಿಸ್ತಾ ಇದ್ದರು. ಹಾಗೆಯೇ ಇಲ್ಲಿ ನನಗೆ ಪರಿಚಯದವರೊಬ್ಬರು ಕೂಡ ಇದ್ದಾರೆ, ನನ್ನ ಫ್ರೆಂಡಿನ ಅತ್ತೆ ಮಗ ಅವರು. ನಾನು ಹಾಗೆ ವಿಡಿಯೋ ಮಾಡ್ತಾಯಿದ್ದೆ, ಈ ಕಡೆಯಿಂದ ಬಂದು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗೆ ನಾನು ವಿಡಿಯೋ ಮಾಡ್ತಾಯಿದ್ದೆ. ಕಲ್ಲರು ಅದೆಲ್ಲ ಒಂಥರ ಇಷ್ಟ ಆಯಿತು. ನೋಡಿ, ನಾವೀಗ ಹೊಸ ಕಾರ್ನ ಬುಕ್ ಮಾಡೋದಕ್ಕೆ ಬಂದಿದ್ದೀವಿ. ದಿಢೀರಂತ ಹೊಸ ಕಾರ್ ಬುಕ್ ಮಾಡೋದಕ್ಕೆ ಬಂದಿದ್ದೀವಿ. ನಮ್ಮನೆಯವರು ಅದನ್ನು ನೋಡ್ತಾ ಇದ್ದರು, ಚೆನ್ನಾಗಿದೆ ಅಂತ ಅನ್ನಿಸ್ತಂತೆ ಅವರಿಗೆ. ಸುಳ್ಳೆ ತಮಾಷೆಗಂದೆ. ನಮ್ಮ ಕಾರ್ದು ಇನ್ಶೂರೆನ್ಸ್ ಕಟ್ಟೋದಿತ್ತು, ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ. ಅದು ಸ್ವಲ್ಪ ಟೈಮ್ ತೊಗೊತಾ ಇತ್ತು. ಹಾಗಾಗಿ ನಮ್ಮನೆಯವರು ಯಾವುದೋ ಒಂದು ಕಾರಿನ ರೇಟ್ ಕೇಳ್ತಾಯಿದ್ರು. ನಂಗೆ ಇವಾಗ ಮರ್ತೋಗಿದೆ. ಇ ವಿದು ಯಾವುದೋ ಒಂದು ಮಾರುತಿಯವ್ರದ್ದು ಕೇಳ್ತಾ ಇದ್ದರು. ನಾನು ಹಾಗೆ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ ಅಷ್ಟೇ. ನೋಡಿ, ಹೊಸ ಕಾರ್ ಬುಕ್ ಮಾಡೋದಕ್ಕೆ ನಮ್ಮನೆಯವರು ಎಲ್ಲ ತಯಾರಿ ನಡೆಸ್ತಾ ಇದ್ದಾರೆ. ಸುಮ್ಮನೆ ತಮಾಷೆಗಂದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.